ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ದ್ವಂದ್ವ ಸಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇವತ್ತಿನ ಹಿತ ನೋಡಿ. ಅನುಭವ ಎಂದರೆ ನಿಮಗೇನಾಗುತ್ತಿದೆ ಎಂಬುದಲ್ಲ, ಬದಲಿಗೆ ಅದರಿಂದ ನೀವೇನು ಕಲಿಯುವಿರಿ ಎಂಬುದಾಗಿದೆ. ಹಿತ ನೋಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ದ್ವಂದ್ವ ಸಮಾಸ ಎಂದರೆ ಎರಡು ಅಥವಾ ಹೆಚ್ಚು ಪ್ರಥಮಾಂತ ನಾಮಪದಗಳು ಸಹಯೋಗ ತೋರುವಂತೆ ಸೇರಿ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿರುವ ಸಮಾಸವೇ ದ್ವಂದ್ವ ಸಮಾಸ. ದ್ವಂದ್ವ ಸಮಾಸಕ್ಕೆ 30 ಉದಾಹರಣೆಗಳು ಈ ರೀತಿಯಾಗಿವೆ. ಉದಾಹರಣೆಗಳು: ಮೊದಲನೇ ಉದಾಹರಣೆ, ದೀನನು ಪ್ಲಸ್ ಅನಾಥನು, ದೀನಾನಾಥರು. ಕೆರೆಯು ಪ್ಲಸ್ ಕಟ್ಟೆಯು, ಕೆರೆ ಕಟ್ಟೆಗಳು. ಗಿಡವು ಪ್ಲಸ್ ಬಳ್ಳಿಯು, ಗಿಡ ಬಳ್ಳಿಗಳು. ವಿದ್ಯೆವು ಪ್ಲಸ್ ಧನವು, ವಿದ್ಯಾಧನ. ಕೈಗಳು ಪ್ಲಸ್ ಕಾಲ್ಗಳು, ಕೈಕಾಲುಗಳು. ಕೃಷ್ಣನು ಪ್ಲಸ್ ಅರ್ಜುನನು, ಕೃಷ್ಣಾರ್ಜುನರು. ಗ್ರಹಗಳು ಪ್ಲಸ್ ನಕ್ಷತ್ರಗಳು, ಗ್ರಹ ನಕ್ಷತ್ರಗಳು. ಧ್ವಜವು ಪ್ಲಸ್ ಪತಾಕೆಯು, ಧ್ವಜ ಪತಾಕೆಗಳು. ತಂದೆಯು ಪ್ಲಸ್ ತಾಯಿಯು, ತಂದೆ ತಾಯಿಯರು. ನರನು ಪ್ಲಸ್ ನಾರಾಯಣನು, ನರನಾರಾಯಣರು. ಆನೆಯು ಪ್ಲಸ್ ಕುದುರೆಯು ಪ್ಲಸ್ ಒಂಟೆಯು, ಆನೆ ಕುದುರೆ ಒಂಟೆಗಳು. ಗಜವು ಪ್ಲಸ್ ಅಶ್ವವು ಪ್ಲಸ್ ರಥವು, ಗಜಾಶ್ವರಥಗಳು. ಗುಡುಗು ಪ್ಲಸ್ ಸಿಡಿಲು ಪ್ಲಸ್ ಮಿಂಚು, ಗುಡುಗು ಸಿಡಿಲು ಮಿಂಚುಗಳು. ಕಂದವು ಪ್ಲಸ್ ಮೂಲವು ಪ್ಲಸ್ ಫಲವು, ಕಂದ ಮೂಲ ಫಲಗಳು. ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು, ಗಿಡ ಮರ ಬಳ್ಳಿಗಳು. ತರುವು ಪ್ಲಸ್ ಲತೆಯು, ತರುಲತೆಗಳು. ದೇವನು ಪ್ಲಸ್ ದಾನವನು ಪ್ಲಸ್ ಗಂಧರ್ವನು, ದೇವದಾನವ ಗಂಧರ್ವರು. ಗಜವು ಪ್ಲಸ್ ತುರಗವು ಪ್ಲಸ್ ಪತಾಕೆಯು, ಗಜ ತುರಗ ಪತಾಕೆಗಳು. ಹಣ್ಣು ಪ್ಲಸ್ ಕಾಯಿಯು, ಹಣ್ಣು ಕಾಯಿಗಳು. ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು, ಕೆರೆ ಕಟ್ಟೆ ಬಾವಿಗಳು. ಸೂರ್ಯನು ಪ್ಲಸ್ ಚಂದ್ರನು ಪ್ಲಸ್ ನಕ್ಷತ್ರವು, ಸೂರ್ಯಚಂದ್ರ ನಕ್ಷತ್ರಗಳು. ಭೀಮನು ಪ್ಲಸ್ ಅರ್ಜುನನು, ಭೀಮಾರ್ಜುನನು. ಅಣ್ಣಂದಿರು ಪ್ಲಸ್ ತಮ್ಮಂದಿರು, ಅಣ್ಣ ತಮ್ಮಂದಿರು. ರಾಮನು ಪ್ಲಸ್ ಲಕ್ಷ್ಮಣನು, ರಾಮ ಲಕ್ಷ್ಮಣರು. ಧನವು ಪ್ಲಸ್ ಧಾನ್ಯವು, ಧನಧಾನ್ಯ. ಹೊಟ್ಟೆಯು ಪ್ಲಸ್ ಬಟ್ಟೆಯು, ಹೊಟ್ಟೆ ಬಟ್ಟೆ. ಫಲವು ಪ್ಲಸ್ ಪುಷ್ಪವು, ಫಲ ಪುಷ್ಪಗಳು. ಎಲೆಯು ಪ್ಲಸ್ ಅಡಿಕೆಯು, ಎಲೆಯಡಕೆ. ಹೊಲವು ಪ್ಲಸ್ ಮನೆಯು, ಹೊಲಮನೆ. ಅಷ್ಟವು ಪ್ಲಸ್ ದಶವು, ಅಷ್ಟಾದಶವು. ಇವು 30 ಉದಾಹರಣೆಗಳು. ದ್ವಂದ್ವ ಸಮಾಸಕ್ಕೆ 30 ಉದಾಹರಣೆಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.